ಎರಡು ಸಾವಿರದ ಇಪ್ಪತ್ನಾಲ್ಕು ಮುಗಿದು ಎರಡು ಸಾವಿರದ ಇಪ್ಪತ್ತೈದರ ನೂತನ ವರ್ಷಕ್ಕೆ ಕಾಲಿಡ್ತಾ ಇದ್ದೇವೆ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದರ ಹೊಸ ವರ್ಷವನ್ನು ಸ್ವಾಗತ ಮಾಡೋದಕ್ಕೆ ಜನರು ಸಜ್ಜಾಗಿದ್ದಾರೆ. ಈ ವರ್ಷವು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕೂಡ ದೇಶ ಹಲವು ಪ್ರಮುಖ ಘಟನಾವಳಿಗಳಿಗೆ ಸಾಕ್ಷಿಯಾಗಿದೆ. ರಾಜಕೀಯ, ಕ್ರೀಡೆ ಸೇರಿದಂತೆ ಹಲವು ವಿಭಾಗಗಳಲ್ಲಿ ಮಹತ್ವದ ಬೆಳವಣಿಗೆಗಳು ಕಂಡುಬಂದಿವೆ. ತಂತ್ರಜ್ಞಾನ ಕ್ಷೇತ್ರದ ದೈತ್ಯ ಸಂಸ್ಥೆಯಾದಂತಹ ಗೂಗಲ್ ಪ್ರತಿ ವರ್ಷದಂತೆಯೇ ಈ ವರ್ಷ ಇದುವರೆಗಿನ ಹಿನ್ನೋಟವನ್ನು ಆಧರಿಸಿ ಭಾರತಕ್ಕೆ ಸೀಮಿತವಾಗಿ ಒಂದು ಅಂಕಿಅಂಶವನ್ನು ಬಿಡುಗಡೆ ಮಾಡಿದೆ. ಅತಿ ಹೆಚ್ಚು ಸರ್ಚನ್ನು ಪಡೆದ ವಿಷಯಗಳು ಯಾವ್ಯಾವು, ಯಾವ ವ್ಯಕ್ತಿಯ ಹೆಸರನ್ನು ಜನರು ಹೆಚ್ಚು ಹುಡುಕಾಟ ಮಾಡಿದ್ದಾರೆ, ಯಾವ ವಿಷಯದ ಬಗ್ಗೆ ಹೆಚ್ಚು search ಮಾಡಿದ್ದಾರೆ ಎನ್ನುವ ಬಗ್ಗೆ ಒಂದು ಪುಟ್ಟ ಮಾಹಿತಿ ಇಲ್ಲಿದೆ. ಜನರು ಪ್ರತಿ ವರ್ಷವೂ ಕ್ರಿಕೆಟ್ ಬಗ್ಗೆ ಹೆಚ್ಚು search ಮಾಡ್ತಾರೆ. ಹಾಗೆಯೇ ಈ ವರ್ಷವೂ ಕೂಡ I P L ತನ್ನ ಪಾರುಪತ್ಯವನ್ನು ಮುಂದುವರಿಸಿದೆ. ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರ ಮೆಗಾ ಹರಾಜು ಕೂಡ ಇದ್ದಿದ್ದರಿಂದ ಅತಿ ಹೆಚ್ಚು ಸರ್ಚನ್ನು ಪಡೆದುಕೊಂಡಿದೆ. ಕ್ರಿಕೆಟಿಗರು ಯಾವ ಯಾವ ತಂಡಕ್ಕೆ ಹರಾಜಾಗುತ್ತಾರೆ ಎನ್ನುವ ಕುತೂಹಲದಿಂದಾಗಿ ಈ ವಿಷಯವು ಹೆಚ್ಚು ಹುಡುಕಾಟವನ್ನು ಪಡೆದುಕೊಂಡಿದೆಯಂತೆ. ದೇಶದಲ್ಲಿ ಕ್ರಿಕೆಟ್ ಎನ್ನುವುದು ಬರೀ ಒಂದು ಕ್ರೀಡೆಗೆ ಸೀಮಿತವಾಗದೆ ಭಾವನಾತ್ಮಕ ಅಂಶವಾಗಿದೆ ಎಂಬುದನ್ನು ಕ್ರಿಕೆಟ್ ಪ್ರೇಮಿಗಳು ಗೂಗಲ್ನಲ್ಲಿ ಹೆಚ್ಚು ಹುಡುಕುವುದರ ಮೂಲಕ ಮತ್ತೊಮ್ಮೆ ಸಾಬೀತು ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಟಾಪ್ ಫೈವ್ನಲ್ಲಿ ಅತಿ ಹೆಚ್ಚು search ಪಡೆದ ವ್ಯಕ್ತಿಗಳಲ್ಲಿ ಮೊದಲನೇ ಸ್ಥಾನದಲ್ಲಿ ಕಿಯಾರಾ ಅಡ್ವಾಣಿ, ನಂತರ ಶುಭ್ಮನ್ ಗಿಲ್, ರಚಿನ್ ರವೀಂದ್ರ, ಮೊಹಮ್ಮದ್ ಶಮಿ ಮತ್ತು ಎಲ್ವಿಶ್ ಯಾದವ್ ಸ್ಥಾನವನ್ನು ಪಡೆದಿದ್ದರು. ಇದರಲ್ಲಿ ಒಬ್ಬರು ಸಿನಿಮಾ ನಟಿ, ಇನ್ನೊಬ್ಬರು ಯೂಟ್ಯೂಬರ್ ಬಿಟ್ಟರೆ ಮಿಕ್ಕ ಮೂವರು ಕ್ರಿಕೆಟಿಗರೇ ಆಗಿದ್ದರು. ಇದೀಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಕ್ರಿಕೆಟ್ ಬಗ್ಗೆಯೇ ಹೆಚ್ಚು search ಆಗಿದ್ದು, ಇಂಡಿಯನ್ ಪ್ರೀಮಿಯರ್ ಲೀಗ್ ಹಾಗೂ ಟಿ ಟ್ವೆಂಟಿ ವಿಶ್ವಕಪ್ ಕ್ರಿಕೆಟ್ ಗೂಗಲ್ನ ಹುಡುಕಾಟದಲ್ಲಿ ಮೊದಲ ಸ್ಥಾನ ಪಡೆದುಕೊಂಡಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಜನರು ಅತಿ ಹೆಚ್ಚಾಗಿ ಹುಡುಕಲ್ಪಟ್ಟ ಮತ್ತೊಂದು ಮಾಹಿತಿ ಅಂದರೆ ಲೋಕಸಭಾ ಚುನಾವಣೆಗಳು. ಹೌದು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಲೋಕಸಭಾ ಚುನಾವಣೆಗಳು ಭಾರತೀಯ ಜನರಲ್ಲಿ ರಾಜಕೀಯ ಆಸಕ್ತಿಯನ್ನು ಹುಟ್ಟುಹಾಕಿದವು. ಆದ್ದರಿಂದ how to vote Lok Sabha ಎಂಬುದು ಗೂಗಲ್ನ ಮತ್ತೊಂದು ಪ್ರಮುಖ ಹುಡುಕ ಹುಡುಕಾಟವಾಗಿದೆಯಂತೆ. ಅಲ್ಲದೆ ಅತಿಯಾದ ಶಾಖ, Ratan Tata, Indian National Congress, Pro Kabaddi League ಮತ್ತು ಇಂಡಿಯನ್ ಸೂಪರ್ ಲೀಗ್ ಭಾರತದಲ್ಲಿ ಈ ವರ್ಷದ ಗೂಗಲ್ನ ಹುಡುಕಾಟದಲ್ಲಿ ಟಾಪ್ ಟೆನ್ ಟ್ರೆಂಡ್ಗಳಲ್ಲಿ ಸ್ಥಾನ ಪಡೆದುಕೊಂಡಿವೆಯಂತೆ.